ಇದು ಸತ್ಯ. ಇದು ನಾನು ಅದನ್ನೇ ಹೇಳ್ತೇನೆ. ಈ ವಿಷಯನ ನಮ್ಮ ಸನ್ಮಾನ್ಯ ಶಾಸಕರು ಪ್ರೀತಿಯಿಂದ ಅರ್ಥ ಮಾಡಿಕೊಂಡು ಅವರಿಗೆ ಸ್ಪಂದಿಸಿ ಯಾವುದು ಬೇಕು ಯಾವುದು ಬೇಡ ಅದನ್ನು ನೀವು ದೃಢವಾಗಿ ಒಂದು ನಿರ್ಧಾರ ತಗೊಂಡು ಮುಂದಿನ ಕ್ಯಾಬಿನೆಟ್ ಮೀಟೆಲ್ಲ ಅದಕ್ಕೆ ಇದು ತಕ್ಷಣ ಇದು ಅರ್ಜೆಂಟಾಗಿ ಆಗಬೇಕು. ಇದು ಅದೇ ಆ ಟೈಮ್ ಅನ್ನುವಂಥದ್ದು ಇಲ್ಲ. ಯಾಕಂದರೆ ಅದು ಸರಿ ಅಲ್ಲ ನನಗನ್ನಿಸ್ತದೆ. ಇದರೊಂದಿಗೆ ಇದನ್ನು ಮುಗಿಸಿದ್ರೆ ತುಂಬ ಸಂತೋಷ. ಇಲ್ಲಾಂದರೆ ಭವಿಷ್ಯದಲ್ಲಿ ಏನು ಮಾಡಬೇಕು, ನ್ಯಾಯನೀತಿ ಧರ್ಮ ಹೇಗಿದೆ ನಾವು ಕೇಳಬೇಕು. ಖಂಡಿತ ಎಲ್ಲರೂ ಸೇರಿಕೊಂಡು ಒಗ್ಗಟ್ಟಾಗಿ ನಿಂತ್ಕೊಂಡ್ಬಿಟ್ಟು ಖಂಡಿತ ಇದನ್ನು ಮುಂದೆ ನಡೆಸಲೇಬೇಕಾಗುತ್ತೆ. ಮುಂದಿನ ಏನು ಮಾಡಬೇಕು ನಾವು ಮಾಡಬೇಕಾಗುತ್ತೆ.
ವಿನೋದ್ ರಾಜ್ ಅವರು ರಾಜಕೀಯಕ್ಕೋಸ್ಕರ ಇದೊಂದು ವೇದಿಕೆ ಮಾಡ್ಕೊಂತ ಇದ್ದಾರೆ ಅಂತ ಕಳೆದ ರಾತ್ರಿಯಿಂದ ಈಚೆಗೆ ಟಾಕ್ ನಡೀತಾ ಇದೆ.
ಏ <laughs> ಎಂದಿಗೂ ಬರಲ್ಲ ರಾಜಕೀಯಕ್ಕೆ. ಮನೆ ಕೀಯನ್ನೇ ನೋಡ್ಕೊಳಕ್ಕೆ ಗೊತ್ತಾಗಲ್ವಲ್ಲ ಅಪ್ಪಾಜಿ, ರಾಜಕೀಯ ಏನಪ್ಪಾಜಿ ಮಾಡೋದು? ಚಿತ್ರರಂಗದಲ್ಲಿ ಬಣ್ಣ ಬೆಳೆದ್ಬಿಟ್ಟು ಸರ್ ಈಗ ನಿಮಗೆ ಶಾಸಕನ ಪಾತ್ರ ಅಂತ ಹೇಳಿದ್ರೆ ಅದಕ್ಕೆ ಕೂಡ ಒಬ್ಬರು ಡೈಲಾಗ್ ತಗೊಂಬಂದು ಬರೆದು ಕೊಡ್ತಾರೆ, ಓ ಶಾಸಕರು ಹಿಂಗಿರ್ತಾರ ಅಂತ ನಾವು ಯೋಚನೆ ಮಾಡ್ತೀವಿ ಅಷ್ಟೇ. ಶಾಸಕರಾಗಕ್ಕಾಗತ್ತಾ?
ಅಂದ್ರೆ ಹಿಂದೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥವ್ರೆಲ್ಲ ರಾಜಕೀಯಕ್ಕೆ ಬಂದಿದ್ದಾರೆ, ನೀವೇನಾದ್ರು ವೇದಿಕೆ ಮಾಡ್ಕೊಂಡು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇದ್ದೀರಾ ಅಂತ.
ಅವರು ಅವರು ಅವ್ರ ತಿಳುವಳಿಕೆ, ಅವರು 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 ಅವ್ರ ಸಾಮರ್ಥ್ಯ ಅವ್ರು ಬಂದಿದ್ದಾರೆ. ನಮಗಂತ ಸಾಮರ್ಥ್ಯ ಇಲ್ಲ. ತಾಯಿಯವ್ರನ್ನ ಹೇಳಿದ್ದೆ, ಅವ್ರು ಏನು ಮಾತು ಹೇಳಿದ್ರೆ ಅಷ್ಟು ಕೇಳಿಕೊಂಡು ಹಿರಿಯರಿಗೆ ಗೌರವ ಕೊಟ್ಕೊಂಡು ಯಾರಾದರೂ ಆಗಲಿ, ಪಕ್ಷಾತೀತ ಅಂತ ಹೇಳಿದ್ದೀನಲ್ಲ, ಜಾತ್ಯತೀತ, ನಾವು ಒಳ್ಳೆ ಕೆಲಸಕ್ಕೆ ಯಾವತ್ತಿದ್ರೂ ನಾವು ಬೆಂಬಲವಾಗಿರ್ತೀವಿ.
ಸರ್, ಈಗ ಸರ್ಕಾರ ಹೇಳ್ತಾ ಇರ್ತಕ್ಕಂಥದ್ದು ನೀರು ಕುಡ್ಲಿಕ್ಕಲ್ಲ, ಬೋರ್ವೆಲ್ ರೀಚಾರ್ಜ್ಗೆ ಅಂತ.
ಹಾಂ ಅಪ್ಪಾಜಿ,
ಅದು ಕ್ಲಾರಿಫಿಕೇಷನ್ ಕೊಟ್ಟನಲ್ಲಪ್ಪ ನಾನು.
ಸರ್ಕಾರ ಹೇಳ್ತಾ ಇರೋದು ಈ ನೀರು ಕುಡಿಲಿಕ್ಕಲ್ಲ, ಬೋರ್ವೆಲ್ ರೀಚಾರ್ಜ್
ಹಾಂ
ಈಗ ಅದನ್ನು ಕ್ಲಾರಿಫಿಕೇಷನ್ ಕೊಟ್ಟನಲ್ಲಪ್ಪ, ಅದು
ಮಾಡ್ಲಿಕ್ಕೋಸ್ಕರ ಅಷ್ಟೇ ಅಂತ.
ಇಲ್ಲಿ ಕೊಟ್ರಲ್ಲ.
ಕುಡಿಲಿಕ್ಕೆಲ್ಲ ಈಗ ಮನೆ ನೀರು ಕುಡಿಸ್ತೀರಾ ನೀವು ಎಲ್ಲರಿಗೂ ತಗೊಂಡು? ಹ್ಞೂ ಹೇಳಿ ಹೇಳಿ ಅಪ್ಪಾಜಿ.
ಕ್ಲಾರಿಫಿಕೇಷನ್ ಕೊಟ್ಟು ಬಿಡಪ್ಪ, ಅದು ಮತ್ತೆ ಅದನ್ನು ರಿಪೀಟ್ ಯಾಕೆ ಮಾಡ್ತೀರಾ?
ಅಪ್ಪಾಜಿ, contamination is a contamination. Contamination is a contamination. ಅದಕ್ಕೆ ನಾವು ಕನ್ನಡದಲ್ಲಿ ಆ ಶಬ್ದನ ಕಲುಷಿತ ಅಂತಕ್ಕಂಥದ್ದು ಅದು ಕಲುಷಿತನೇ, ಅದಕ್ಕೆ ಬೇರೆ ಇದನ್ನು ನಾವು ಇದು ಮಾಡೋದಕ್ಕಾಗ. ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ, ಅದನ್ನೇ ಇಟ್ಕೊಂಡು ತಪ್ಪು ಸರಿ ಅಂತ ಅದನ್ನೇ ನೀವು ಫೈನಲೈಸ್ ಮಾಡಿ ವಿಶ್ಲೇಷಣೆ ಮಾಡಿ ನೋಡಿ. ನಾನು ಹೇಳ್ತೇನೆ, ಪತ್ರಕರ್ತರಿಗೂ ನಾನು ತುಂಬ ಚೆನ್ನಾಗಿ ಏನು ಕೇಳ್ಕೊತಾ ಇದ್ದೀನಿ ಅಂದರೆ, ನೀವು ಕೂಡ ಒಂದು ಅಂಗ ಇದರಲ್ಲಿ ಚೆನ್ನಾಗಿ ಜ್ಞಾಪಕ ಇಟ್ಕೊರಿ. ಈಗ ನಾವು ಇವಾಗ ಮುಂದೆ ತುಮಕೂರಿಗೆ ಹೋಗ್ತಾ ರಸ್ತೆಯಲ್ಲಿ ಬಲಗಡೆನೆ ತುಂಬ ಒಂದು 30-35 ವರ್ಷದ ಹಿಂದಿನ ಅಲ್ಲೊಂದು ಕಾರ್ಖಾನೆ ಇದೆ, ಸರಿನ್ರಾ ಇರಲಿ. ಆ ಪಕ್ಕದಲ್ಲೇ ಒಂದು ಹಳ್ಳಿ ಇದೆ, ಸಿಂಪಲ್ ಆದ ಒಂದು ಕಾರ್ಖಾನೆ ಅದು. ಆ ನೀರೇನೇ ಬೋರ್ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ರೋಸ್ ಗಿಡನೂ ಬೆಳೆಯೋಕ್ಕಾಗ್ದಿರ ಕಷ್ಟಪಟ್ಟು ಅಪ್ಪಾಜಿ ಅದನ್ನ ಫಿಲ್ಟ್ರ್ ಮಾಡಿ, ಡಬಲ್ ಫಿಲ್ಟ್ರ್ ಮಾಡಿ, ತ್ರಿಬಲ್ ಫಿಲ್ಟ್ರ್ ಟ್ರೈ ಮಾಡೋರಿಗೆ ಲಾಸ್ ಆಗಿದೆ. ಎಷ್ಟೋ ರೋಸು ಗಿಡ ನನಗೆ ಕೊಟ್ಟರು, ಫ್ರೀಯಾಗಿ ಕೊಟ್ಟರು, ತಗೊಂಡೋಗಿ ಹಾಕ್ರೆ ಹೊಟ್ಟೆ ಹೊಡೆದೋಗ್ತಾ ಇದೆ ಸರ್, ಸ್ಪಾಟ್ ಡಿಸೀಸ್ ಬರ್ತಾಯಿದೆ, ಹೂವಿನ ಎಸಳೆಲ್ಲ ಒಣಗೋಗ್ತಾ ಇದೆ ಸರ್ ನೀರು ಬಿಟ್ಟರೆ ಅಂತ ಹೇಳಿದ್ರು ಅವರು. ಅರ್ಧಾಗ್ತಾ ಇದ್ದೀರಾ? ಟ್ಯಾಂಕರಲ್ಲೆಲ್ಲ ನೀರು ಉಡಿಸ್ಬಿಟ್ಟು ಗಿಡನ ಉಳಿಸ್ಕೊಂಡಿದ್ದಾರೆ. ಇಲ್ಲೇ ಪಕ್ಕದಲ್ಲಿ ನಿಮಗೆ ಅದು ಗೊತ್ತಿರುತ್ತೆ, ನಾನು ಹೇಳ್ಬಾರ್ದು ಅದನ್ನ.
ಅವ್ರು ಹೇಳಲ್ಲ, ನಾನು ಹೇಳಿದ್ದು KBD factory.
ಇದೆಲ್ಲ ಗೊತ್ತಿದ್ದು, ಕಣ್ಣೇಗೌಡನಲ್ಲಿ ನೀರು ಪ್ರಾಬ್ಲಮ್ ಇದೆ ಅಂತ ಗೊತ್ತಿದ್ದು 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 ಅವ್ರು ಹೀಗೆ ಹೇಳ್ತಾರೆ ಹಾಗೆ ಹೇಳ್ತಾರೆ ಅನ್ನುವಂಥದ್ದೆಲ್ಲ ನೀವು ಕೇಳಬೇಕಾದ್ದು, ನಿಮ್ಮ ಧರ್ಮ ಅದು, ನೀವು ಕೇಳಬೇಕಾದ್ದು. ಯಾಕಂದ್ರೆ ನೀರಪ್ಪಾಜಿ, ನೀರು ಅಷ್ಟೇ, ಜನಗಳು ಬಾಳ್ತಕ್ಕಂಥ ಆಸ್ತಿಗಳು ಅಷ್ಟೇ. ಯಾರ ಮೇಲೂ ಸರ್ಕಾರ ಹೊರೆಯಾಗಿರ್ಬಾರ್ದು ಅಪ್ಪಾಜಿ, ಸತ್ಯವಾಗ್ಲೂ ಹೇಳ್ತೇನೆ. ನಾನು ನಿನ್ನೆ 2-3 ಹೇಳ್ಬೋದು, ನನಗೆ ಮನಸ್ಸಿದೆ. ಆಗ ಚೆನ್ನೈನಲ್ಲಿ ನಾವು ಪ್ರಾಪರ್ಟಿ ಮಾಡಿದ್ದೀವಿ, ಇಲ್ಲ ಅಂತಂದು ಹೇಳ್ತಾ ಇಲ್ಲ, ಪ್ರಾಪರ್ಟಿ ಮಾಡಿದ್ದೀವಿ ಕರೆಕ್ಟಾಗಿ ಮಾಡಿ. ಇದುವರೆಗೂ ನಾನು ಡಿಫ್ರೆಂಟ್ ಪ್ರಾಬ್ಲಮ್ಸ್ ತಮಿಳ್ನಾಡಿನಲ್ಲಿ ನಾನು ಫೇಸ್ ಮಾಡಲಿಲ್ಲ, ಇಲ್ಲಿ ಸುಮಾರು ಪ್ರಾಬ್ಲಮ್ ಫೇಸ್ ಮಾಡಿದ್ವಿ ಜಮೀನು ವಿಷಯದಲ್ಲಿ. ನಾವೊಂದು ಜಮೀನನ್ನ ಕನ್ವರ್ಟ್ ಮಾಡಿ ಸೇಲ್ ಮಾಡೋದಕ್ಕೆ ಎಷ್ಟು ಒದ್ದಾಡಿದ್ದೀವಿ ನಮ್ಗೆ ಚೆನ್ನಾಗಿ ಗೊತ್ತು, ನನ್ನ ತಾಯಿಯವ್ರಿಗೆ ಚೆನ್ನಾಗಿ ಗೊತ್ತು. ಕಣ್ಣಲ್ಲಿ ನೀರು ಹಾಕೊಂಬರೋರು, ಏನಪ್ಪ ಹಿಂಗೆ ಹಿಂಗೆ ಅಂತಂತ ಹೇಳೋದಲ್ಲಪ್ಪ, ಆಗಲಿಲ್ಲವಲ್ಲಪ್ಪ ಅಂತ ಕಣ್ಣು ಒರೆಸ್ಕೊಂಬರೋರು ನನ್ನ ತಾಯಿಯವರು. ಸ್ವಾಭಿಮಾನಿ, ಸಾಲ ಮಾಡಬಾರ್ದು, ನಮ್ಮ ಆಸ್ತಿ ಹೋದರೂ ಪರವಾಗಿಲ್ಲ, ಮರ್ಯಾದೆಗೆ ಬಾಳಬೇಕು ಅಂತ ಒದ್ದಾಡಿದ್ರು. ಆ ಪರಿಸ್ಥಿತಿ ಕೂಡ ಇಲ್ಲಿ ಕಷ್ಟ ಇದೆ ಇವತ್ತು. ನಾನು ಅದನ್ನೇ ಹೇಳ್ತಾ ಇದ್ದೀನಿ, internal ease of doing business problem ಇದೆ. ಎಲ್ಲ ಕಡೆಯಿಂದ ರಿಲ್ಯಾಕ್ಸ್ ಆಗಬೇಕು ನಾವು, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್, ರಿಲೀಫ್ ಕೊಡ್ರಿ, ಗಿವ್ ರಿಲೀಫ್, ಇಲ್ಲಾಂದರೆ ಕಷ್ಟ ಆಗುತ್ತೆ.
ಈಗ ತುಂಬ ಗ್ರಾಮದಲ್ಲಿ ಕುಡಿಯೋಕೆ ನೀರು ಇಲ್ದಿರೋದ್ರಿಂದ ಕೆರೆ ಒಳಗೆ ಬೋರ್ವೆಲ್ ಹಾಕಿ ಈಗ ಕುಡಿಯೋ ನೀರನ್ನು ಬಳಸ್ಕೊತಾ ಇದ್ದಾರೆ.
ಹೌದು ಹೌದು,
ಈಗ ಇದನ್ನು ತುಂಬಿಸೋದ್ರಿಂದ, ಈ ವಿಷ ತುಂಬಿಸೋದ್ರಿಂದ ಇದಾಗಲ್ವ ಅಂತ.
ಬಂದೇ ಬರುತ್ತೆ.
ಇಲ್ಲ ಇಲ್ಲ, ಅವರು ಇರಿ.
ಯಾವ್ದು ವಿಷನ್ ಎಲ್ಲಿ ತುಂಬಿಸ್ತಾರೆ,
ಡೈರೆಕ್ಟ್ ಮಿಷನ್ ಆಗೋದು.
ಇಲ್ಲ, ಇವಾಗ ನೀವು ಹೇಳ್ತಾ ಇದ್ದೀರಲ್ಲ,
ಈಗ ನಾನು ಹೇಳಿದ್ನಲ್ಲ, 2010ರವರೆಗೂ ಈ ಸಮಸ್ಯೆ ಇತ್ತು. ಈಗ ಯಾವ ಊರಲ್ಲಿ ತೊಂದರೆ ಆಗಿದೆ ಕರ್ಕೊಂಬನ್ನಿ, ಪಂಚಾಯತಿ ವತಿಯಿಂದ ನಮ್ಮ ಸ್ವಂತ ಖರ್ಚಲ್ಲೇ ಬೇಕಾದ್ರೆ ಅದನ್ನ ತಪ್ಪಿಸಿ ಅವ್ರ ಮನೆ ಪಕ್ಕದಲ್ಲೇ ಹಾಕ್ಸೋಣ. ಬೋರ್ವೆಲ್ಗೆ ರೀಚಾರ್ಜ್ ಆಗಿದೆ ಅವರೇ, ಪ್ರಕೃತಿ ನಮ್ಗೆ ಸಹಕಾರ ಕೊಟ್ಟಿದೆ 3 ವರ್ಷದಿಂದ, ಆ ಸಮಸ್ಯೆ ಇಲ್ಲ.
ಇಲ್ಲ ವೃಷಭಾವತಿ ನೀರು ತುಂಬಿಸಿದ್ರೆ ಕೆರೆಗೆ
ಆ ನೀರು ಹೋಗ್ಬಿಡುತ್ತೆ
ಅದು
ಈಗ.
ಬೋರಿಗೆ ಅಂತ.
ಹೋಗ ಈಗ
ಹ್ಞೂ
ಕಲ್ಮಶವಾಗತ್ತಾ ಅಂತ
ನಾವು ಅದು ಯಾವುದೋ ಒಂದೂರ್ದು ಇರ್ಬೋದು, ಈ ಎಲ್ಲ ಬೋರ್ಗೂ ಅದೇ ಬರುತ್ತಲ್ಲ ನೆಕ್ಸ್ಟು. ಅದ್ರ ಹೋರಾಟ ನಮ್ದು ಅಷ್ಟೇ. ಒಂದು ಕೆರೆದು ವೃಷಭಾವತಿಗೆ ಬಿಟ್ಟವ್ರೆ ಅಥವಾ ಇನ್ನೊಂದು ಬಿಟ್ಟವ್ರೆ ಅನ್ನೋದಲ್ಲ, ಎಲ್ಲದಕ್ಕೂ ಅದೇ ಸಮಸ್ಯೆ. ಅದು ಬರಬಾರ್ದು ಅಷ್ಟೇ. ಅವ್ರು ಹಂಗೆ ಬರೋದಾದರೆ ಹೆಂಗೂ ಹೋಗ್ಬೇಕಲ್ಲ, ಕಾವೇರಿನವರು ನಮ್ಮದು 171 TMC ನೀರು ಕೊಡಬೇಕಲ್ಲ, 1 TMC ನೀರು ಕೊಡ್ತೀವಿ ಅಂತಾರಲ್ಲ, ಅದಕ್ಕೆ ಬಿಟ್ಬಿಟ್ಟು ಇಲ್ಲಿಂದ ಮೇಲ್ಗಡೆಯಿಂದ ಕೊಟ್ಬಿಡಲಿ.
ಹ್ಞೂ
ಎಲ್ಲಾದರೂ ಕೊಡಲೆ, ಕಾವೇರಿ ಬೇಸಿನೇ ತಾನೇ ಇದನ್ನೂ ಕೊಡ್ಬೋದಲ್ಲ. ಅದಕ್ಕೆ ನಮ್ಮ ಶಾಸಕರನ್ನ ಮುಕ್ತವಾಗಿ ಚರ್ಚೆಗೆ ಕರೀರಿ,
ಹ್ಞೂ
ನಾವು ಇರ್ತೀವಿ, ಯಾವುದೇನು ಕೂಗಾಟ ಇಲ್ಲ ಕಿತ್ತಾಟ ಇಲ್ಲ, ಮಾತಾಡೋಣ ಸೈಂಟಿಫಿಕ್ಕಾಗಿ. ಅವ್ರು ಹೇಳಿ, ಅವ್ರನ್ನೂ ಕರ್ಸೋಣ.
ಸೈಂಟಿಸ್ಟ್ಗಳು ಕರ್ಸೋಣ.
ಅವರು ಯಾರು ಮಾಡಬೇಕು ಅಂತ ನಮಗೆ ಕನ್ವಿನ್ಸ್ ಮಾಡಲಿ, ನಾವು ಕೈ ಬಿಡೋಣ. ಅವ್ರು ಹೇಳಿದೆ ಸರಿ ಅಣ್ಣ.
ಅಷ್ಟೇ, ಅಷ್ಟೇ, ಅಲ್ಲಿ ಮುಗೀತು.
ಹಾಂ,
ಅಂದ್ರೆ ನೀವು ನೇರವಾಗಿ ಶಾಸಕರನ್ನ ನೇರ ಮುಖಾಮುಖಿ ವೈಜ್ಞಾನಿಕವಾಗಿ ತಿಳ್ಸಕ್ಕೆ ಹೇಳ್ತಾ ಇದ್ದೀರಾ.
ಅಲ್ಲ ಈಗ ಕೇಳಿ, ಅದನ್ನು ನಾವು ಅವ್ರು ಕೇಳಿ ಅಂತ ಅಲ್ಲ, ನಾವು ಹೋರಾಟ ಮಾಡೋಕ್ಕೂ ಅವ್ರಿಗೆ ಸಂದೇಶ ಕಳಿಸ್ತೀವಿ. ಅರ್ಥ ಮಾಡಿಕೊಂಡ್ರೆ ಮಾಡ್ಕೊಳ್ಳಿ, ಮಾಡದಿದ್ರೆ ನೆಕ್ಸ್ಟ್ ಆಲ್ಟರ್ನೇಟಿವ್ ನಮ್ಮ ಸರ್ಕಾರನೇ ಅಲ್ಲ, ಕೋರ್ಟ್ ಇದೆ. ನಮ್ಮ ಹೊಟ್ಟೆವ್ರು ಏನಂದರೆ ನಮ್ಮ ಟ್ಯಾಕ್ಸ್ ದುಡ್ಡು ಇಷ್ಟೊಂದು ವ್ಯರ್ಥ ಆಗ್ತದಲ್ಲ, ಅದಕ್ಕೆ ನಮ್ಮ ಹೊಟ್ಟೆ ಉರಿನೇ ಹೊರತು ಅವ್ರು ನೀರು ತಂದುಬಿಡಲ್ಲ, ಕೆರೆಗೆ ಬಿಡಲ್ಲ. ಅದು ಬೇರೆ ಬೇರೆ ನಾವು ಹಂತದಲ್ಲಿ ಹೋರಾಟ ಮಾಡ್ತೀವಿ. ಅದಕ್ಕೆ ಬದಲು ಮೊದಲೇ ಮಾತಾಡಲಿ.
ಆಗುವಗಳ ಬಗ್ಗೆ ಅವರು ತಿಳುವಳಿಕೆ ಬರಲಿ. ಆಮೇಲೆ ನಾವು ಕೇಳೋ ಪ್ರಶ್ನೆಗೆ ಉತ್ತರ, ಈಗ ನೀವು ಕೇಳಿದ ಪ್ರಶ್ನೆ ನಾವು ಉತ್ತರ ಕೊಟ್ಟೆ ತಾನೆ. ಈಗ ನಮ್ಮ ಸಮಸ್ಯೆ ಇದೆ ಅಂತ ತಾನೇ ನಿಮ್ಮನ್ನು ಕರೆದಿರೋದು. ನಾವು ನಮ್ಮ ಸಮಸ್ಯೆನ ಹೇಳ್ತೀವಿ, ಅದಕ್ಕೆ ಉತ್ತರ ಕೊಡಲಿ.
ಈಗ ಎತ್ತಿನಹೊಳೆ ಯೋಜನೆದು ಮಾಡಿದ್ದೀರಲ್ಲ ಅಪ್ಪಾಜಿ, ಅದು ಅಷ್ಟನ್ನು ಬಿಟ್ಕೊಂಡ್ಬರ್ಬೋದಲ್ಲ, ಅದನ್ನು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಲಿ. ಇಲ್ಲಿ ಹೇಮಾವತಿದು ತೊಗೊಂಬಂದಿದ್ದಾರೆ, ಅದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಲಿ. ಬರಲಿ, ಒಳ್ಳೆ ನೀರು ಬರಲಿ. ಈ ನೀರು ಯಾಕೆ ಬಿಡಬೇಕು ಅನ್ನುವಂಥದ್ದು ಅಷ್ಟೇ. ಈ ನೀರು ಯಾಕೆ ಬಿಡಬೇಕು? ಅವ್ರವ್ರ
ಆಮೇಲೆ ಈಗ ನೋಡಿ, ನಿಮಗೂ ಗೊತ್ತಿರ್ಬೋದು, ನಾನು ನೋಡಿದೆ ವಿಡಿಯೋದಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ತಾಮಗೊಂಡ ಹತ್ರ ಗಂಗಮೂಡಿ ಕೆರೆ ಮತ್ತು ಹಿರೇಕೆರೆ ಎರಡನ್ನ, ದೇವ್ರ ಕೆರೆ ಅಲ್ಲ, ಹಿರೇಕೆರೆ,
ದೇವ್ರ ಕೆರೆ,
ಮಣ್ಣೆಕೆರೆ, ತ್ಯಾಮಗೊಂಡ ಹಿರೇಕೆರೆ,
ಹಿರೇಕೆರೆ
ಮನೆ ಕೆರೆನೂ ತ್ಯಾಮಗೊಂಡ ಕೆರೆಗೆ ಅಲ್ಲಿಗೆ ಬಿಡಲ್ಲ. ಅದರ ಅರ್ಥ ಏನು? ಅದಕ್ಕೆ ಯಾಕೆ ಬಿಡಬಾರ್ದು? ಅವರೆಲ್ಲ ಗಂಗಮ್ಮನ ಮಾಡ್ತೀವಿ, ಇಲ್ಲಿ ಬೇಡ ಅಂದಿದ್ದಕ್ಕೆ ಅದಕ್ಕೆ ಬಿಡಲ್ಲ.
ಬೇರೆ ಕಡೆಯಿಂದ ಬರುತ್ತಲ್ಲ ಅಲ್ಲಿ ನೀರು, ಅಲ್ಲಿ ಇಲ್ಲಿಲ್ಲ ಅಂದ್ರೂ ತ್ಯಾಮಗೊಂಡಿಂದ ಬರುತ್ತೆ ನೀರು.
ಬಟ್ ಬೇರೆ ಅದು ಇವಾಗ ಹಿರೇಕೆರೆ ತುಂಬಿದ ತಕ್ಷಣ ಅಲ್ಲಿಗೆ ಬರ್ತದೆ.
ಅದು ಬರೋದು ಬಿಡ, ಅದು ಅದು ಅಲ್ಲಿ ಅದು ಅದು ಹೇಳೋದು ಬೇಡ.
ಮಣ್ಣೆಕೆರೆ, ತ್ಯಾಮಗೊಂಡ ಕೆರೆ,
I washing.
ಈಗ ಅವ್ರು ಯಾಕೆ ಹೇಳಿದ್ರು ಅವೆರಡು ಕೆರೆ ನೀರು ಬಿಡಲ್ಲ ಅಂತ, ಅದನ್ನು ಹತ್ರ ಹೇಳ್ಬೇಕಲ್ಲ. ಅದೆಲ್ಲಿಂದ ಬರೋದು ಬರೋದ್ರಿ ಅವೇ ಅದು ಒಳ್ಳೆ ನೀರಾದರೆ ಇರಲಿ ಬಿಡು ಅಂತ ಹೇಳ್ಬೋದಾಗಿತ್ತಲ್ಲ.
ಬೇಗೂರು ಕೆರೆ.
ಸರ್, ಈಗ ಜನಸ್ಪಂದನ ಸಭೆಯಲ್ಲಿ ಮನವಿ ಪತ್ರ ಕೊಡೋಕೆ ಹೋದಾಗ ಇದರಿಂದ ತಾಲೂಕಿನ ಜನತೆಗೆ ಯಾವುದೇ ನಷ್ಟ ಆಗೋದಿಲ್ಲ, ತಮ್ಗೇನಾದ್ರು ನಷ್ಟ ಆಗ್ತಿದೆ ಅಂತ ಅನ್ಸಿದ್ರೆ ಕೋರ್ಟಲ್ಲಿ ಅರ್ಜಿಯಾಗಿ ಗೆಲ್ಲಿ ಅಂತ ಶಾಸಕರು ಹೇಳಿದ್ದಾರೆ.
ಹ್ಞೂ ಈಗ ನಾವೆಲ್ಲ ಕೋರ್ಟಲ್ಲೇ ಮಾಡ್ಕೊಂತ ಇವರು ರಿಕ್ವೈರ್ಮೆಂಟ್ ಏನಿದೆ ನಮಗೆ?
ಕೋರ್ಟ್ ಮೊರೆ ಹೋಗಿದ್ದೀರಾ?
ಎಲ್ಲ ಕೋರ್ಟೇ ಮಾಡೋಂಗಿದ್ರೆ ಇವರು ಮನವಿ ಪತ್ರ ಯಾಕೆ ಬೇಕು, ಸರ್ಕಾರ ಯಾಕೆ ಬೇಕು, ಕಾನೂನು ಯಾಕೆ ಬೇಕು?
ಈಗ ಅದು ವಿರೋಧ ಮಾಡೋಕ್ಕೂ ಈ ಗ್ರಾಮಸ್ಥರ ಮೇಲೆ FIR ಆಗ್ತೈತಲ್ಲ, ನೀವು ಲೀಡ್ರುಗಳು ಎಲ್ಲಿದ್ದೀರಿ?
ಈಗ ಕೇಳಪ್ಪ,
ಈಗ ವಿರೋಧ ಮಾಡತ್ತವೆಲ್ಲ ಸಾಮಾನ್ಯ ಜನನೇ ಇದಾರೆ ಅಲ್ಲಿ.
ಈಗ ನಾವು ಎಲ್ಲ ಬಂದಿದ್ದೀವಿ ವಿರೋಧಕ್ಕೆ, ಬೇಗೂರಿಗೂ ಬಂದಿದ್ದೀವಿ, ಸಭೆಗಳು ಮಾಡಿದ್ದೀವಿ. ಇದು ಆಗಬಾರ್ದು ಅಂತಲೇ ಅದನ್ನು ನಾವು ಸತ್ತ ನಿಮ್ಮ ಮುಖಾಂತರ ಜನಗಳಿಗೆ ಸಂದೇಶ ಕಳಿಸಿ ಕೋರ್ಟ್ನಲ್ಲೇ ಹೋಗ್ತೀವಿ. ಏನೋ ದೇವರು ಅವ್ರಿಗೂ ದೊಡ್ಡ ಬುದ್ಧಿ ಕೊಟ್ಟು ನಿಮ್ಮ ಒಂದು ವಾಹಿನಿಗಳ ಮುಖಾಂತರ ಅವ್ರ ಪ್ರಜ್ಞೆ ಅರಿವು ಬಂದರೆ ನಿಂತರೆ ಒಳ್ಳೆಯದಲ್ಲ ಅಂತ ನಮ್ಮ ಒಂದು ಆಸೆ ಅಷ್ಟೆ. ನಿಮ್ಮನ್ನು ಕರೆದಿರೋದೆಲ್ಲ ಅದೇ ಉದ್ದೇಶಕ್ಕೆ ಹೊರತು ಅವರು ಮಾಡಿಬಿಡ್ತಾರಲ್ಲ, ನಿಮ್ಮ ಕಡೆಯಿಂದ ಏನಾದ್ರು ಸುದ್ದಿ ಮುಟ್ಟಿದ್ರೆ ಇದನ್ನು ಹಿಂದಕ್ಕೆ ಹೋಗ್ತಾರೆ ಅನ್ನೋ ಒಂದು ಆಸೆ. ಆಗಲ್ಲ ಅಂದರೆ ಕೋರ್ಟ್ ಇದ್ದೇ ಇದೆ, ಅದು ಮಾಡೇ ಮಾಡ್ತೀವಿ.
ಈಗ ಮುಂದುವರೆದ್ರೆ ನೆಕ್ಸ್ಟ್ ಸ್ಟೆಪ್ ಹೇಳಿ ಸರ್, ಏನು ಮಾಡ್ತೀರಿ?
ಹೋರಾಟದ ಜೊತೆಯಲ್ಲಿ ಕಾನೂನು ಹೋರಾಟ ಮಾಡ್ತೀವಿ. ನೆಕ್ಸ್ಟ್ ಸ್ಟೆಪ್ ಏನು, ಅವ್ರ ತಲೆ ತೆಗಿತೀವಿ ಅಂತ ಹೇಳೋಕ್ಕಾಗಲ್ಲ, ಕಾನೂನು ಹೋರಾಟ ಮಾಡ್ತೀವಿ.